Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ತಲ್ವಾರ್ ಪೂಂಜಾ ಇನ್ಮೇಲೆ ಕಂತ್ರಿ ಪೂಂಜಾ. ತಲ್ವಾರ್ ಕೆಳಗಿಟ್ಟಿರುವ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕಂತ್ರಿ ರೂಪ ತಾಳಿದ್ದಾರೆ. ಸಾಮಾನ್ಯವಾಗಿ ಎಲ್ಲರೂ ಕಂತ್ರಿ ನಾಯಿ ಅಂತ ಹೇಳ್ತಾರೆ, ಆದರೆ ಇನ್ಮೇಲೆ ಕಂತ್ರಿ ಪೂಂಜಾ ಅಂತ ಹೇಳುವಂತಾಗಿದೆ. ಹರೀಶ್ ಪೂಂಜಾರ ಇತ್ತೀಚಿನ ಮಾತುಗಳನ್ನೆಲ್ಲ ಕೇಳಿದ ಮೇಲೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಜನರು ನಮಗೆ ಎಂತಹ ಕಂತ್ರಿ ಶಾಸಕ ಸಿಕ್ಕಿದ್ದಾನೆ ಅಂತ ಹಣೆ ಚಚ್ಚಿಕೊಳ್ಳುವಂತಾಗಿದೆ. ಹರೀಶ್ ಪೂಂಜಾ ಬೆಳ್ತಂಗಡಿ ತಾಲೂಕಿನ ತೆಕ್ಕಾರ್ನಲ್ಲಿ ನಿಂತ್ಕೊಂಡು ಕರಾವಳಿಯ ಬ್ಯಾರಿ ಜನಾಂಗವನ್ನ ಕಂತ್ರಿಗಳು ಅಂತ ಅವಹೇಳನ ಮಾಡಿದ್ದಾರೆ. ದೇವಸ್ಥಾನದ ಬ್ರಹ್ಮಕಲಶ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ಧರ್ಮದ್ವೇಷದ ಭಾಷಣ ಮಾಡಿದ್ದಾರೆ. ಈಗಲೂ ಸ್ವಲ್ಪ ಕೋಮು ಸಾಮರಸ್ಯ ಉಳಿಸ್ಕೊಂಡಿರುವ ತೆಕ್ಕಾರು ಗ್ರಾಮದಲ್ಲೂ ಧರ್ಮದ ಬೆಂಕಿ ಹಚ್ಚಿ ಅದರಲ್ಲಿ ರಾಜಕೀಯ ಲಾಭದ ಚಳಿ ಕಾಯಿಸಲು ಈ ಕಂತ್ರಿ ಶಾಸಕ ಮುಂದಾಗಿದ್ದಾರೆ. ಇದೊಂದು ಚಾಳಿ ಪೂಂಜಾರಿಗೆ. ಧಾರ್ಮಿಕ ಕಾರ್ಯಕ್ರಮದ ವೇದಿಕೆಯಲ್ಲೂ ಹರೀಶ್ ಪೂಂಜಾ ಮಾತನಾಡೋದು ಬರೀ ದ್ವೇಷದ ಭಾಷಣ. ಕೇವಲ ತೆಕ್ಕಾರು ಮಾತ್ರ ಅಲ್ಲ, ಈ ಹಿಂದೆಯೂ ಕೆಲವು ಕಡೆ ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹರೀಶ್ ಪೂಂಜಾ ಮುಸ್ಲಿಂ ದ್ವೇಷ ಭಾಷಣ ಮಾಡಿರುವ ಉದಾಹರಣೆಗಳಿದೆ. ಹಾಗಿದ್ರೆ ಹಿಂದೂ ಧರ್ಮದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪೂಂಜಾ ಯಾಕೆ ಮುಸ್ಲಿಂ ಧರ್ಮದ ವಿರುದ್ಧ ದ್ವೇಷ ಭಾಷಣ ಮಾತಾಡ್ತಾರೆ? ಯಾಕಂದ್ರೆ ಕಂತ್ರಿ ಪೂಂಜಾಗೆ ಅವರ ಧರ್ಮದ ಬಗ್ಗೆ ಲವಲೇಶವೂ ಜ್ಞಾನ ಇಲ್ಲ, ಅವರ ಧರ್ಮದ ಬಗ್ಗೆ ಎಳ್ಳಷ್ಟು ತಿಳುವಳಿಕೆ ಇಲ್ಲ, ಅವರ ಧರ್ಮದ ಬಗ್ಗೆ ಒಂಚೂರು ಕಲಿತಿಲ್ಲ, ಉಪನಿಷತ್ತುಗಳು ಏನು ಹೇಳ್ತದೆ ಅಂತ ಅವರಿಗೆ ತಿಳಿದಿಲ್ಲ, ಭಗವದ್ಗೀತೆಯಲ್ಲಿ ಏನಿದೆ ಅನ್ನೋದು ಪೂಂಜಾಗೆ ಗೊತ್ತಿಲ್ಲ, ಪುರಾಣಗಳಲ್ಲಿ ಏನಿದೆ ಅಂತಾನೂ ಆ ಮನುಷ್ಯನಿಗೆ ತಿಳುವಳಿಕೆ ಇಲ್ಲ. ಈ ಪೂಂಜಾ ತನ್ನ ಧರ್ಮದ ಬಗ್ಗೆ ಏನೇನು ಕಲ್ತಿಲ್ಲ. ಹಾಗಾಗಿ ಹಿಂದೂ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡೋಕೆ ಈ ಪೂಂಜಾ ಕೈಲಿ ಸಾಧ್ಯವಾಗಲ್ಲ. ಅವರು ಶಾಖೆಗೆ ಹೋಗಿ ಬರೀ ದ್ವೇಷ ಮಾಡುವುದನ್ನಷ್ಟೇ ಕಲ್ತಿರೋದು. ಹಾಗಾಗಿ ಶಾಸಕನಾದ ಮೇಲೂ ಹರೀಶ್ ಪೂಂಜಾ ತನ್ನ ಹಳೇ ಚಾಳಿ ಮುಂದುವರೆಸಿದ್ದಾರೆ. ಇಂಥ ಕಂತ್ರಿ ಹರೀಶ್ ಪೂಂಜಾ ಶಾಸನಸಭೆಯ ಸದಸ್ಯ ಅನ್ನೋದು ನಾಚಿಗೇಡಿನ ವಿಷಯ. ಒಂದು ಜನಾಂಗವನ್ನ ಅವಹೇಳನ ಮಾಡುವ ಹರೀಶ್ ಪೂಂಜಾ ಕರ್ನಾಟಕದ ವಿಧಾನಸಭೆಯ ಕಳಂಕ ಅಂದ್ರೂ ತಪ್ಪಾಗಲ್ಲ. ಹರೀಶ್ ಪೂಂಜಾರಷ್ಟು ಕೆಳಮಟ್ಟಕ್ಕಿಳಿದು ತನ್ನ ಸ್ಥಾನದ ಘನತೆಯನ್ನ ಮಣ್ಣು ಪಾಲು ಮಾಡಿರುವ ಮತ್ತೊಬ್ಬ ಶಾಸಕ ಇತಿಹಾಸದಲ್ಲಿ ನಮಗೆ ಸಿಗಲ್ಲ. ದಿನಾಲು ಮೆಂಟಲ್ ತರ ಮಾತನಾಡುವ ಹರೀಶ್ ಪೂಂಜಾಗೆ ಘನತೆ ಅನ್ನೋದಿಲ್ಲ ರೀ. ಅವರು ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತು ಬೀದಿ ಗೂಂಡಾಗಳ ತರ ವರ್ತನೆ ಮಾಡ್ತಾ ಇರ್ತಾರೆ, ರೌಡಿಗಳ ತರ ಮಾತಾಡ್ತಾ ಇರ್ತಾರೆ, ಬೇಕಾಬಿಟ್ಟಿಯಾಗಿ ತನ್ನ ನಾಲಿಗೆ ಅಲ್ಲಾಡಿಸ್ತಾ ಇರ್ತಾರೆ. ಅಧಿಕಾರಿಗಳನ್ನ ಅವಾಚ್ಯವಾಗಿ ಬೈಯೋದು, ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸ್ ಅಧಿಕಾರಿಗಳಿಗೆ ಧಮಕಿ ಹಾಕೋದು, ಮುಸ್ಲಿಂ ದ್ವೇಷ ಮಾತನಾಡೋದು, ಪ್ರಚೋದನಕಾರಿ ಹೇಳಿಕೆ ಕೊಡೋದು, ಇದಿಷ್ಟೇ ಹರೀಶ್ ಪೂಂಜಾರ ಕಾಯಕ ಎಂಬಂತಾಗಿದೆ. ಈ ಮನುಷ್ಯ ಸದಾ ಮುಸ್ಲಿಮರ ವಿರುದ್ಧ ನಾಲಿಗೆ ಹರಿಬಿಡ್ತಾ ಇರ್ತಾರೆ.
ಕರಾವಳಿಯ ಬ್ಯಾರಿ ಜನಾಂಗವನ್ನ ನಿಂದಿಸ್ತಾ ಇರ್ತಾರೆ. ಯಾವ ವಿಷಯ ಸಿಕ್ಕರೂ ಈ ಪೂಂಜಾ ಕೈ ಹಾಕೋದು ಬ್ಯಾರಿಗಳ ಚಡ್ಡಿಯೊಳಗೆ. ಈ ಪೂಂಜಾಗೆ ಬ್ಯಾರಿಗಳ ಚಡ್ಡಿ ಮೇಲೆ ಯಾಕೆ ಕಣ್ಣು ಬಿದ್ದಿದೆಯೋ ಗೊತ್ತಿಲ್ಲ. ಮೊನ್ನೆ ಸುಹಾಸ್ ಶೆಟ್ಟಿ ಕೊಲೆಯಾದ ಮೇಲಂತೂ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ಮಾತುಗಳನ್ನೇ ಆಡ್ತಾ ಇದ್ದಾರೆ. ಅದು ಎಲ್ಲಿಯ ತನಕ ಅಂದ್ರೆ ಮಂಗಳೂರಿನಲ್ಲಿರುವ ಬೆರಳೆಣಿಕೆಯ ಪೊಲೀಸ್ ಅಧಿಕಾರಿಗಳನ್ನ ಬಿಡದೆ ತಮ್ಮ ಧರ್ಮ ದ್ವೇಷ ತೋರಿಸಿದ್ದಾರೆ. ಮಂಗಳೂರಿನ ಪೊಲೀಸ್ ಇಲಾಖೆಯಲ್ಲಿ ಮತ್ತು ಇತರೆ ಇಲಾಖೆಯ ಆಯಾಕಟ್ಟಿನ ಜಾಗದಲ್ಲಿ ಮುಸ್ಲಿಂ ಅಧಿಕಾರಿಗಳಿದ್ದಾರೆ, ಅದರಿಂದ ಹಿಂದೂಗಳಿಗೆ ಅಪಾಯ ಇದೆ ಎಂಬ ಅರ್ಥದಲ್ಲಿ ಈ ಪೂಂಜಾ ಹೇಳಿಕೆ ಕೊಟ್ಟಿದ್ದಾರೆ. ಈ ಪೂಂಜಾರಿಗೆ ತಲೆ ಸರಿ ಇಲ್ಲ ಅಂತ ಅನ್ನೋದು ಅವರ ಮಾತಿನಲ್ಲೇ ಗೊತ್ತಾಗುತ್ತೆ ರೀ. ದಕ್ಷಿಣ ಕನ್ನಡದ DC Muslim ಅಲ್ಲ, SP Muslim ಅಲ್ಲ, ಮಂಗಳೂರಿನ ಪೊಲೀಸ್ ಕಮಿಷನರ್ ಮುಸ್ಲಿಂ ಅಲ್ಲ, DCP Muslim ಅಲ್ಲ. ಒಬ್ರು ಮಹಿಳಾ ACಪಿಯನ್ನು ಹೊರತುಪಡಿಸಿ ಉಳಿದೆಲ್ಲ ACPಗಳು ಮುಸ್ಲಿಮರಲ್ಲ. ಒಂದು 4 ಪೊಲೀಸ್ ಇನ್ಸ್ಪೆಕ್ಟರ್ಗಳನ್ನು ಹೊರತುಪಡಿಸಿದರೆ ಉಳಿದವರೆಲ್ಲ ಮುಸ್ಲಿಂ ಇನ್ಸ್ಪೆಕ್ಟರ್ಗಳಲ್ಲ. ನಾವು ಅಧಿಕಾರಿಗಳನ್ನ ಧರ್ಮದ ಆಧಾರದಲ್ಲಿ ಗುರುತಿಸಬಾರ್ದು. ಆದರೂ ಈ ಕಂತ್ರಿ ಪೂಂಜಾ ಹೇಳಿದ್ರು ಎಂಬ ಕಾರಣಕ್ಕೆ ಹೇಳ್ತಾ ಇದ್ದೇವೆ. ಬೆರಳೆಣಿಕೆಯ ಮುಸ್ಲಿಂ ಅಧಿಕಾರಿಗಳನ್ನ ಬಿಟ್ಟರೆ ಬಹುತೇಕ ಅಧಿಕಾರಿಗಳು ಹಿಂದೂಗಳೇ ಇದ್ದಾರೆ. ಆದರೂ ಈ ಪೂಂಜಾ ಮಾತ್ರ ಸುಳ್ಳು ಹೇಳಿ ಸಮಾಜದಲ್ಲಿ ವದಂತಿ ಹರಡಿ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆಯಾಕಟ್ಟಿನ ಜಾಗದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಅಧಿಕಾರಿಗಳೇ ಇದ್ದಾರೆ ಅಂದ್ಕೊಳ್ಳೋಣ, ಅದರಲ್ಲಿ ತಪ್ಪೇನಿದೆ ಮಿಸ್ಟರ್ ಕಂತ್ರಿ ಪೂಂಜಾ? ಮುಸ್ಲಿಂ ಅಧಿಕಾರಿಗಳೇನು ಅಧಿಕಾರಿಗಳಲ್ವಾ? ಅವರಿಗೆ ಆಯಾಕಟ್ಟಿನ ಜಾಗದಲ್ಲಿ ಸೇವೆ ಮಾಡಬಾರ್ದು ಎಂಬ ನಿಯಮ ಏನಾದರೂ ಇದೆಯಾ? CCBಯಲ್ಲಿ ಮುಸ್ಲಿಂ ಅಧಿಕಾರಿ ಇದ್ದಾರೆ ಅಂತೀರಲ್ಲ ನೀವು, ಯಾಕೆ CCBಯಲ್ಲಿ ಮುಸ್ಲಿಂ ಅಧಿಕಾರಿಗಳು ಇರಬಾರ್ದಾ? CCBಯಲ್ಲಿರುವ ಅದೇ ಮುಸ್ಲಿಂ ಅಧಿಕಾರಿ ಅವತ್ತು ದೀಪಕ್ ರಾವ್ನ ಕೊಲೆಗಾರರನ್ನ ಗುಂಡು ಹೊಡೆದು ಹಿಡಿದಿದ್ದು. ಅವತ್ತು ಹಿಂದೂ ಯುವಕನನ್ನ ಕೊಂದ ಮುಸ್ಲಿಂ ನಾಮಧಾರಿ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದು ಅದೇ ಅಧಿಕಾರಿ. ಅದಕ್ಕಾಗಿ ಅವರಿಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೂಡ ಸಿಕ್ಕಿತ್ತು. ನಿಮ್ಮದೇ ಸರ್ಕಾರದ ಮುಖ್ಯಮಂತ್ರಿ ಅವತ್ತು ಆ ಮುಸ್ಲಿಂ ಅಧಿಕಾರಿಗೆ ಪದಕ ಪ್ರದಾನ ಮಾಡಿದ್ರು. ಇದನ್ನ ಮೊದಲು ತಿಳ್ಕೊಳ್ಳಿ ಪೂಂಜಾ ಅವರೇ. ಕೆಲ ಸಮಯದ ಹಿಂದೆ ಉಳ್ಳಾಲ ತಾಲೂಕಿನ ಕೋಟೆಕರ್ನಲ್ಲಿ ಬ್ಯಾಂಕ್ ದರೋಡೆ ಆಯ್ತಲ್ಲ, ಆವಾಗ ಆರೋಪಿಗಳ ಕಾಲಿಗೆ ಗುಂಡು ಹೊಡೆದು ಮಂಗಳೂರು ಪೊಲೀಸರ ಮಾನ ಉಳಿಸಿದ್ದು ಅದೇ ಅಧಿಕಾರಿ. ಅಂಥ ಅಧಿಕಾರಿಗಳ ಮೇಲೆ ನಿಮಗೆ ಸಂಶಯ ಇದೆ ಎಂದಾದ್ರೆ ನಿಮ್ಮ ಕೋಮು ರೋಗಕ್ಕೆ ಮದ್ದಿಲ್ಲ. ಇದಕ್ಕೂ ಮೊದಲು ಕರ್ನಾಟಕದ ಸ್ಪೀಕರ್ ಅವರ ಧರ್ಮವನ್ನ ಎತ್ತುಕೊಂಡು ಅವಿವೇಕದಿಂದ ಮಾತನಾಡಿದ್ರು. ಅದಕ್ಕಾಗಿ ಹಕ್ಕುಚ್ಯುತಿಯನ್ನು ಎದುರಿಸ್ತಾ ಇದ್ದಾರೆ. ಹೀಗೆ ಯಾವಾಗ್ಲೂ ಮುಸ್ಲಿಮರ ವಿಚಾರದಲ್ಲಿ ಸಡಿಲ ನಾಲಿಗೆ ತೋರಿಸುವ ಹರೀಶ್ ಪೂಂಜಾ ತಾನೊಬ್ಬ ಮಹಾ ಕೋಮುವಾದಿ ಅಂತ ಯಾವುದೇ ಲಜ್ಜೆ ಇಲ್ಲದೆ ತೋರಿಸ್ಕೊಳ್ತಾ ಇದ್ದಾರೆ. ಈ ಹರೀಶ್ ಪೂಂಜಾ ಕೋಮುವಾದಿಯಾಗಿರೋದು ಸಮಸ್ಯೆ ಅಲ್ಲ, ಆದರೆ ಶಾಸಕನಾಗಿದ್ದುಕೊಂಡು ಕೋಮುವಾದಿಯಾಗಿರೋದು, ಧರ್ಮದ್ವೇಷ ಮಾತನಾಡೋದು, ಜನಾಂಗದ ನಿಂದನೆ ಮಾಡೋದು ಸರಿಯಲ್ಲ. ಅದು ಅವರು ಶಾಸಕರಾಗಿ ಏನು ಪ್ರಮಾಣ ವಚನ ಮಾಡಿದ್ದಾರೋ ಅದಕ್ಕೆ ವಿರುದ್ಧವಾಗಿದೆ. ಶಾಸಕರಾದವರು ಭಾರತದ ಸಂವಿಧಾನಕ್ಕೆ ಬದ್ಧರಾಗಿರಬೇಕು, ಸಂವಿಧಾನದ ಪೀಠಿಕೆಗೆ ಬದ್ಧವಾಗಿರಬೇಕು. ಭಾರತದ ಪ್ರತಿಯೊಂದು ಜಾತಿ, ಧರ್ಮ, ಜನಾಂಗ, ಭಾಷೆಯ ಜನರು ಸಮಾನರು ಅಂತ ಒಪ್ಪಿಕೊಳ್ಳಬೇಕು.
ಭಾರತದ ನಾಗರಿಕರ ಹಕ್ಕುಗಳು, ಅವರ ಅಭಿವ್ಯಕ್ತಿಗಳು, ಅವರ ನ್ಯಾಯವನ್ನ ಸ್ಥಾಪಿಸಬೇಕು. ಪ್ರತಿಯೊಬ್ಬರ ಧಾರ್ಮಿಕ ಸ್ವಾತಂತ್ರ್ಯವನ್ನ ಗೌರವಿಸಬೇಕು. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಸಹೋದರತ್ವವನ್ನು ಬೆಳೆಸಬೇಕು. ಆದರೆ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿರುವ ಹರೀಶ್ ಪೂಂಜಾ ಸದಾ ಮುಸ್ಲಿಂ ದ್ವೇಷದಲ್ಲಿ ಮುಳುಗಿ ತನ್ನ ಪ್ರತಿಜ್ಞಾವಿಧಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದಾರೆ. ಅಂಥ ಹರೀಶ್ ಪೂಂಜಾ ಶಾಸಕರಾಗಿ ಮುಂದುವರಿಯುವ ಯಾವ ಯೋಗ್ಯತೆಯನ್ನು ಉಳಿಸ್ಕೊಂಡಿಲ್ಲ. ಒಂದು ಜನಾಂಗವನ್ನ ಅವಹೇಳನ ಮಾಡುವ ಹರೀಶ್ ಪೂಂಜಾ ಶಾಸಕನಾಗಿದ್ದಾರೆ ಅಂದ್ರೆ ಅದು ನಮ್ಮ ಸಂವಿಧಾನಕ್ಕೆ ಅವಮಾನ. ಹಾಗಾಗಿ ಧರ್ಮದ್ವೇಷಿ ಪೂಂಜಾರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಿ ಮನೆಗೆ ಕಳಿಸೋದೇ ಉತ್ತಮ. ಸಜ್ಜನರಿಂದ ಕೂಡಿದ ನಮ್ಮ ವಿಧಾನಸಭೆಯಲ್ಲಿ ಹರೀಶ್ ಪೂಂಜಾ ಎಂಬ ಲಜ್ಜೆಗೆಟ್ಟ ಮಾನ ಮರ್ಯಾದೆ ಇಲ್ಲದ ಶಾಸಕ ಇದ್ದಾರೆ ಅನ್ನೋದು ನಮಗೆ ನಾಚಿಗೇಡಿನ ವಿಷಯ. ಹಾಗಾಗಿ ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹ ಮಾಡಿ ಬಿಸಾಡೋದೇ ಉತ್ತಮ. ಹೆಬಿಚುವಲ್ ಅಫೆಂಡರ್ ಆಗಿರುವ ಪೂಂಜಾನನ್ನ ಕಾನೂನಿನ ಮೂಲಕವೂ ಶಿಕ್ಷಿಸಬೇಕಾಗಿದೆ. ಈಗ ಅವರ ಮೇಲೆ ಕಠಿಣ ಸೆಕ್ಷನ್ ಅಡಿ ಕೇಸ್ ದಾಖಲಾಗಿದೆ. ಆ ಕೇಸ್ ಸಾಕು ಪೂಂಜಾರನ್ನ ಜೈಲಿಗಟ್ಟಲು. ಈ ಪೂಂಜಾ ಒಮ್ಮೆ ಜೈಲು ಕಂಬಿ ಎಣಿಸದಿದ್ರೆ ಸರಿದಾರಿಗೆ ಬರಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅವರಿಗೆ ಒಮ್ಮೆ ಜೈಲಿನ ಕೋಣೆಗಳ ದರ್ಶನ ಮಾಡಿಸೋದೇ ಉತ್ತಮ. ಅಂದಹಾಗೆ ಕಳೆದ ಕೆಲ ಸಮಯದಿಂದ ಹರೀಶ್ ಪೂಂಜಾ ಹೀಗೆ ಅರೆಹುಚ್ಚರಂತೆ ವರ್ತಿಸುವುದರ ಹಿಂದೆ ಅವರ ಪಕ್ಷದ ಆಂತರಿಕ ವಿಚಾರಗಳು ಕೂಡ ಕಾರಣ ಎನ್ನಲಾಗ್ತಾ ಇದೆ. ದಕ್ಷಿಣ Kannada ಜಿಲ್ಲೆಯ ರಾಜಕಾರಣಕ್ಕೆ ಸಂಸದ ಚೌಟ ಎಂಟ್ರಿಯಾದ ಬಳಿಕ ಬಂಟ ಸಮುದಾಯದ ಭರತ್ ಶೆಟ್ಟಿ, ರಾಜೇಶ್ ನಾಯಕ್ ಮತ್ತು ಹರೀಶ್ ಪೂಂಜಾ ಅವರು BJP ಯಲ್ಲಿ ಮೂಲೆ ಗುಂಪಾಗ್ತಿದ್ದಾರೆ ಅನ್ನೋದು ಸುದ್ದಿ. ಮುಂದಿನ ಚುನಾವಣೆಯಲ್ಲಿ ಈ ಮೂವರಿಗೂ ಟಿಕೆಟ್ ತಪ್ಪಿದರೂ ಅಚ್ಚರಿಯಿಲ್ಲ ಎಂಬ ಮಾತು ಈಗಲೇ ಕೇಳಿ ಬರ್ತಾ ಇದೆ. ಹೀಗಾಗಿ ಭವಿಷ್ಯದ ಬಗ್ಗೆ ಚಿಂತೆಗೆ ಬಿದ್ದಿರುವ ಹರೀಶ್ ಪೂಂಜಾ ರಾಜಕೀಯ ಅಸ್ತಿತ್ವಕ್ಕಾಗಿ ಹೋರಾಡಲೇಬೇಕಾಗಿದೆ. ಎಷ್ಟೇ ಸಂಘನಿಷ್ಠೆ ಪಕ್ಷಪ್ರೇಮ ತೋರಿಸಿದ್ರೂ ಪ್ರಯೋಜನವಾಗಲ್ಲ ಎಂದರಿತಿರುವ ಹರೀಶ್ ಪೂಂಜಾ ಕಡೇ ಅಸ್ತ್ರವಾಗಿರುವ ಉಗ್ರ ಧರ್ಮದ್ವೇಷವನ್ನ ಕೈಗೆತ್ತಿಕೊಂಡು ಹಿಂದುತ್ವದ ಪೋಸ್ಟರ್ ಬಾಯ್ ಆಗಲು ಹೊರಟಿದ್ದಾರಂತೆ. ಆದ್ರೂ ಹರೀಶ್ ಪೂಂಜಾ ಮತ್ತೊಬ್ಬ ಈಶ್ವರಪ್ಪ, ಇನ್ನೊಬ್ಬ ಯತ್ನಾಳ್, ಮಗದೊಬ್ಬ ಪ್ರತಾಪ್ ಸಿಂಹ ಆಗುವುದು ಪಕ್ಕಾ ಅಂತೆ. ಅದು ಶ್ರೀ ಗೋಪಾಲಕೃಷ್ಣನ ಮೇಲಾನೆ ಸತ್ಯ ಅಂತ BJP ಯ ಆಳ ಅಗಲ ಬಲ್ಲವರು ಹೇಳ್ತಾ ಇದ್ದಾರೆ. ಇದರಿಂದ BJP ಯಲ್ಲಿ ಮೂಲೆ ಗುಂಪಾಗುವ ಭಯದಲ್ಲಿರುವ ಹರೀಶ್ ಪೂಂಜಾ ಮಹಾಕೋಮುವಾದಿಯಾಗಿ BJP ಯಲ್ಲಿ ನೆಲೆ ಗಟ್ಟಿ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಅದಕ್ಕಾಗಿ ಪ್ರಖರ ಮುಸ್ಲಿಂ ದ್ವೇಷ ಕಾರ್ತಾ ಇದ್ದಾರೆ ಅಂತ ಅವರನ್ನ ಬಲ್ಲವರು ಹೇಳ್ತಾ ಇದ್ದಾರೆ. ಇವರ ರಾಜಕೀಯ ಸುಡುಗಾಡು ಏನೇ ಇರಲಿ, ಇವರ ರಾಜಕೀಯ ಹಿತಾಸಕ್ತಿಗಳಿಗಾಗಿ ಸಮಾಜ ಯಾಕೆ ಬಲಿಯಾಗಬೇಕು? ಯಾಕೆ ಬಡವರ ಮಕ್ಕಳು ಬೀದಿ ಹೆಣವಾಗಬೇಕು? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.